Bigg Boss ಕತೆ ರಬ್ಬ ಜೊತೆ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರೇಮ್. ವೀಕ್ಷಕರೇ, ಈ ವಾರ ಪೂರ್ತಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಬೇರೆಯದ್ದೇ ವಾತಾವರಣವಿತ್ತು. ಯಾಕಂತ ಹೇಳಿದ್ರೆ ಎಷ್ಟೋ ದಿನ ಹ್ಯಾಪಿ ಬಿಗ್ ಬಾಸ್ ಅಲ್ಲಿ ಕಚ್ಚಾಟ, ಜಗಳ ಸಾಕಷ್ಟು ಜಾಸ್ತಿನೇ ಇತ್ತು. ಆದರೆ ಈ ವಾರ ಅದಕ್ಕೆಲ್ಲದೂ ಕೂಡ ತದ್ವಿರುದ್ಧವಾಗಿತ್ತು. ಈ ವಾರ ಮನೆಯಲ್ಲಿ ಶಿಕ್ಷಕರಾದರು, ಮಕ್ಕಳಾದರು, ಹಾಗೇನೆ ಸಾಕಷ್ಟು ಅದರಲ್ಲಿ ಖುಷಿಯನ್ನು ಕೂಡ ವ್ಯಕ್ತಪಡಿಸಿದ್ರು. ಜೊತೆಗೆ ಕಿಚ್ಚನ ಕೈ ರುಚಿ ಕೂಡ ಈ ವಾರ ಅವರಿಗೆ ಸಿಗತ್ತೆ. ಆ ಎಲ್ಲ ಲೆಕ್ಕಾಚಾರದ ನಡುವೆ ಕೂಡ ಸಾಕಷ್ಟು ಮಿಸ್ಟೇಕ್ಗಳನ್ನು ಮಾಡಿಕೊಳ್ತಾರೆ. ಜೊತೆಗೆ ಬಿಗ್ ಬಾಸ್ ಮನೆ ಒಳಗಡೆಯ ರೂಲನ್ನು ಕೂಡ ಬ್ರೇಕ್ ಮಾಡ್ತಾರೆ. ಬ್ರೇಕ್ ಮಾಡಿ ಕೂಡ ಮೈಕಲ್ ಆದಿಯಾಗಿ ನನಗೇನು ಮಾಡ್ತಾರೆ ಅನ್ನುವ ಅಹಮ್ಮಲ್ಲಿದ್ದವರಿಗೆ ಸಾಟರ್ಡೆ ಬಂದೇ ಬರುತ್ತೆ. ಅಲ್ಲಿ ಬರೀ ಊಟದ ವಿಚಾರ ಚರ್ಚೆ ಆಗುತ್ತೆ ಅಂದ್ಕೊಂಡವರಿಗೆಲ್ಲ ಆರಂಭಕ್ಕೆ ಗೆಟ್ ಔಟ್ ಅನ್ನುವ ಕಿಚ್ಚನ ಒಂದು ಖಡಕ್ಕಾದ ವಾರ್ನಿಂಗ್ ಬರುತ್ತೆ. ಅದಾದ ಬಳಿಕ ಮನೆಯಲ್ಲಿ ನಡೆದ ಎಲ್ಲ ವಿಷಯಗಳ ಕುರಿತಾಗಿ ಚರ್ಚೆ ಆಗತ್ತೆ. ಜೊತೆಗೆ ಪಾಸ್ ಫೇಲ್ ಹಾಗೇನೆ ಒಂದು ಬೋರ್ಡನ್ನು ಕೂಡ ಇಡ್ತಾರೆ. ಹಾಗಾಗಿ ಇಲ್ಲಿ ಜಸ್ಟ್ ಪಾಸ್ ಆಗುತ್ತೆ, ಫೇಲ್ ಆಗ್ತಾರೆ, ಕೆಲವರು ಪಾಸ್ ಆಗ್ತಾರೆ, ಕೆಲವ್ರದ್ದು ಹೆಸರು ಮೂರು ವಿಭಾಗದಲ್ಲೂ ಬರೋದೇ ಇಲ್ಲ. ಹಾಗಿದ್ರೆ ನಿನ್ನೆಯ ವೀಕೆಂಡ್ ಎಷ್ಟು ಮಜಾ ಇತ್ತು, ನಿನ್ನೆಯಲ್ಲಿ ಯಾರ್ಯಾರಿಗೆಲ್ಲ ಕ್ಲಾಸ್ ತೆಗೆದುಕೊಂಡ್ರು, ಹಾಗೇನೆ ನಿನ್ನೆ ಮನೆ ಒಳಗಡೆ ಯಾರು ಕಾಮಿಡಿ ಹೆಚ್ಚು ಇಷ್ಟ ಆಯಿತು, ಜೊತೆಗೆ ಯಾರು ಪಾಠ ಇಷ್ಟ ಆಯಿತು, ಎಲ್ಲವನ್ನ ಸುದೀಪ್ ಸರ್ ಮಾತನಾಡಿದ್ರು. ಆ ಕುರಿತಾಗಿ ನಾವು ಕೂಡ ಇವತ್ತು ಚರ್ಚೆ ಮಾಡ್ತಾ ಹೋಗ್ತೀವಿ. ಕಾರ್ಯಕ್ರಮದಲ್ಲೇ ಸಹೋದ್ಯೋಗಿ ಮಿತ್ರರಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾನೆ. ಮೊದಲಿಗೆ ಕಾರ್ಯಕ್ರಮದಲ್ಲಿ ಸವಿತಾ ಭಾಗಿಯಾಗ್ತಾರೆ. ಸವಿತಾ, welcome. ಹಾಗೇನೆ ಕಾರ್ಯಕ್ರಮದಲ್ಲಿ ಶೋಭಿತಾ ಕೂಡ ಭಾಗಿಯಾಗಿದ್ದಾರೆ. ಶೋಭಿತಾ, ನಿಮಗೂ ಕೂಡ welcome. Savita, ನಿನ್ನೆ ಎಪಿಸೋಡ್ ನಾವು ಬಹಳ ದಿನದ ವಾರಿಡೀ ನೋಡುವ ಒಂದು ವಿಭಾಗ ಆದ್ರೆ ವೀಕೆಂಡಲ್ಲಿ ಒಂದು ವಿಭಾಗ ಜಾಸ್ತಿನೇ ಇರುತ್ತೆ. ಯಾಕಂದ್ರೆ ಅಲ್ಲಿ ಬರುವ ಕಿಚ್ಚ ಸುದೀಪ್ ಅವರ ಮಾತು ಕೇಳಲಿಕ್ಕೆ, ಜೊತೆಗೆ ಸುದೀಪ್ ಅವರು ಯಾರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ, ಅದರಲ್ಲೂ ಕೂಡ ರಾಕ್ಷಸರು ಮತ್ತು ಗಂಧರ್ವರು ಆದಾಗ ಸಾಕಷ್ಟು ಈ ಬಾರಿ ಕ್ಲಾಸ್ ತೆಗೆದುಕೊಳ್ಬೇಕು, ಇಂಥವ್ರನ್ನ ಬಿಡಬಾರ್ದು ಅಂತ ದೊಡ್ಡ ಟ್ರೋಲ್ ಆದಾಗ ಕೂಡ ಸುದೀಪ್ ಅವರು ಬಂದು ಅದನ್ನ ನೀಟಾಗೇನೆ ಬ್ಯಾಲೆನ್ಸ್ ಮಾಡಿ ಹೋಗಿರ್ತಾರೆ. ಈ ವಾರ ಅದರಿಂದಾಗಿ ಇನ್ನೊಂದಿಷ್ಟು ಮಿಸ್ಟೇಕ್ಗಳು ಮಾಡ್ತಾರೆ. ಏನೂ ಮಾಡಲ್ಲ ಅಂದ್ಕೊಂಡವ್ರಿಗೆ ಒಳ್ಳೆ ವಾರ್ನಿಂಗ್ ಕೊಡ್ತಾರೆ. ಒಟ್ಟಾರೆಯಾಗಿ ನಿನ್ನೆಯ ವೀಕೆಂಡ್ ನೀವೆಷ್ಟು ಎಂಜಾಯ್ ಮಾಡಿದ್ರಿ, ನಿಮಗೇನೆಲ್ಲ ಇಷ್ಟ ಆಯಿತು, ಹೇಗಿತ್ತು ನಿನ್ನೆ ವೀಕೆಂಡ್?
ನಿನ್ನ ಆ್ಯಕ್ಚುಲಿ ಅಲ್ಲಿ ಅವರಿಗೆ ಒಂದು ಲೆಸನ್ ಕಲಿಸಿದ್ರು ಬಿಗ್ ಬಾಸ್ ಕಿಚ್ಚ ಸುದೀಪ್ ಅಂತಾನೆ ಹೇಳ್ಬೋದು.
ಹೌದು
ಯಾಕಂತಂದರೆ ಎಲ್ಲರೂ ಅಲ್ಲಿ ದಾರಿ ತಪ್ತಾ ಇದ್ರು, ಅಥವಾ ಮಾತಾಡೋದಾಗಿರ್ಬೋದು, ಆಟ ಆಡೋ ಶೈಲಿ ಆಗಿರ್ಬೋದು, ರೂಲ್ಸ್ನ ಬ್ರೇಕ್ ಮಾಡೋದಾಗಿರ್ಬೋದು, ಇದು ಒಂಥರ ನೋಡೋರಿಗೆ ಯಾವ ರೀತಿ ಪೋಟ್ರಿ ಆಗುತ್ತೆ ಹೊರಗಡೆ ಅಂತಂತಂದರೆ ಏನು ನಡೀತಾ ಇದೆ ಬಿಗ್ ಬಾಸ್ ಮನೇಲಿ, ಇದು ಬಿಗ್ ಬಾಸ್ ಮನೇನಾ ಅಥವಾ ಸಂತೆನಾ ಜಾತ್ರೆನಾ ಅನ್ನೋ ಫೀಲ್ ಬರ್ತಾ ಇದೆ.
ಹೌದು
ಆ್ಯಕ್ಚುಲಿ ನೀವು ಹೇಳಿದ್ರಿ ಗಂಧರ್ವರು ಮತ್ತು ರಾಕ್ಷಸರು ಟೀಮ್ ಮಾಡಿದಾಗಲೇ ಕಿಚ್ಚ ಸುದೀಪ್ ಕ್ಲಾಸ್ ತಗೋಬೇಕಿತ್ತು. ನಿಜವಾಗ್ಲೂ ಕರ್ನಾಟಕದ ಜನತೆ ಕಾಯ್ತಾ ಇದ್ದಿದ್ದು ಅದಕ್ಕೋಸ್ಕರನೇ ಲಾಸ್ಟ್ ವೀಕ್ ತಗೊಳ್ತಾರೆ ಅಂತ ಅನ್ಕೊಂಡಿದ್ವಿ ನಾವೆಲ್ಲರೂ.
ಹೌದು, ನಿಜ.
ಬಟ್ ಅದಾಗಲಿಲ್ಲ, ಅವ್ರು ಕ್ಲಾಸ್ ತಗೊಳ್ಳಿಲ್ಲ. ಬಟ್ ಈ ವೀಕ್ ಮಾತ್ರ ಜಬರ್ದಸ್ತಾಗಿ ಕ್ಲಾಸ್ ತಗೊಂಡಿದ್ದಾರೆ ಎಲ್ಲರೂ. ಮೇ ಬಿ ಇದರಿಂದ ಬಾಲ ಮುದುರ್ಕೊಂಡು ಇರ್ಬೋದು ಅಂತ ನನಗನ್ಸುತ್ತೆ ಪ್ರೇಮ್.
ಇನ್ನೊಂದ್ ಕಡೆಗೆ ಶೋಭಿತಾ, ನೀವು ನಿನ್ನೆ ಕೂಡ ಹೇಳ್ತಾ ಇದ್ರಿ ಮೈಕಲ್ ಆಟಿಟ್ಯೂಡ್ ಯಾಕೋ ನನಗೆ ಇಷ್ಟ ಆಗ್ತಿಲ್ಲ, ಒಂಥರ ಬೇರೆ ಬಿಹೇವಿಯರ್ ಮಾಡ್ತಿದ್ದಾರೆ, ಯಾಕೆ ನಾನು ಯಾಕೆ ನಾವು ಆಟ ಇದು ಮಾಡಬೇಕು, ನಾನು ಯಾಕೆ ಅದು ಮಾಡಬೇಕು, ನಾನು ನನ್ನ ಕೆಲಸನೇ ಮಾಡೋದು, ನಿನ್ ಬೇಕು ಹೋಗ್ಬಿಡು ಅಂತ ಕಾರ್ತಿಕ್ ಜೊತೆ ಬೇಕು ಅಂತ ಜಸ್ಟ್ ಒಂದು ಅಕ್ಕಿ ತೊಳೆಯೋದ್ರಲ್ಲಿ ಜಗಳ, ಈ ಥರದ್ದೆಲ್ಲ ಆಟಿಟ್ಯೂಡ್ ತೋರಿಸ್ತಾರೆ. ಕಂಪ್ಲೀಟ್ ಮೈಕಲ್ ಯಾರಿಗೆಲ್ಲ ಇಷ್ಟ ಆಗಿದ್ದು ಕನ್ನಡಿಗರಿಗೆ, kannada ಕಲಿತಾ ಇದ್ದಾರೆ ಅನ್ನೋ ಉದ್ದೇಶಕ್ಕೆ ಅವ್ರನ್ನ ತುಂಬಾ ಇಷ್ಟಪಟ್ಟವರು ಈ ವಾರ ಹೇಟ್ ಮಾಡ್ತಾ ಇದ್ರು. ಇವ್ರ ಆಟಿಟ್ಯೂಡ್ ಯಾಕೆ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತವ್ರೆ ಅಂತ ನಿನ್ನೆ ಅದಕ್ಕೆ ಕರೆಕ್ಟ್ ಉತ್ತರ ಸಿಕ್ತು ಅಂತ ನಿಮಗೆ ಅನಿಸ್ತಾ?
ಹೌದು, ಕರೆಕ್ಟಾಗಿ ಅವರಿಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಕರೆಕ್ಟಾಗಿರೋ ಆನ್ಸರ್ ಸಿಕ್ಕಿದೆ ನೆನ್ನೆ. ಅವರು ಕಿಚ್ಚ ಸುದೀಪ್ ಅವರು ಸ್ಟಾರ್ಟಿಂಗೇ ಗೆಟ್ ಔಟ್ ಅಂತ ಹೇಳಿದ್ರು ಬಂದ್ಬಿಟ್ಟು. ಅಂದರೆ ಅವ್ರು ಮುದ್ದೆ ತಿನ್ನುವ ವಿಚಾರದಲ್ಲಿ ಅವರು ಹೇಳಿದ ಮಾತುಗಳಿಗೆ ತುಂಬ ಹರ್ಟ್ ಆಗಿತ್ತು ಕಿಚ್ಚ ಸುದೀಪ್ಗೆ. ಹಾಗೆ ಅವರು ಬಿಗ್ ಬಾಸ್ಗೆ ಅವಮಾನ ಮಾಡಿದ್ದಾರೆ ಅಂತಲೂ ಕಿಚ್ಚ ಸುದೀಪ್ ಅವರು ಪದೇ ಪದೇ ಹೇಳ್ತಿದ್ರು.
ನಿಜ,
ಸೊ ಎಲ್ರಿಗೂ, ಇಬ್ಬರೇ ಮೈಕಲ್ ಅವ್ರಿಗೆ ಮಾತ್ರ ಅಲ್ಲ, ಎಲ್ರಿಗೂ ಕ್ಲಾಸ್ ತಗೊಂಡಿದ್ದಾರೆ. ಹಾಗೆ ಗೆಟ್ ಔಟ್ ಕೂಡ ಹೇಳಿದ್ದಾರೆ ನಿನ್ನೆ. ಸೊ ಒಂಥರ ಲೈಕ್ ಇದರಿಂದಾದ್ರೂ ನೆಕ್ಸ್ಟ್ ಅವ್ರನ್ನ ಪಾಠ ಕಲಿತಾರೆ, ಅದನ್ನ ತಿದ್ಕೊಳ್ತಾರೆ ಅಂತ ನಾವು ಇನ್ನ ನೋಡಬೇಕು ನೆಕ್ಸ್ಟ್ ಎಪಿಸೋಡಲ್ಲಿ.
ಹೌದು. ಬಟ್ ನನಗನ್ಸುತ್ತೆ ಸವಿತಾ, ಇವರು ಯಾವುದೇ ರೀತಿ ಪಾಠ ಕಲಿಯೋರಾಗಿಲ್ಲ. ಯಾಕೆ ಹೇಳಿದ್ರೆ ಇಷ್ಟು 9 ಆವೃತ್ತಿಯಲ್ಲಿ ಒಂದು ಲಕ್ಸುರಿ ಬಜೆಟ್ನ ಎಷ್ಟು ಚೆನ್ನಾಗಿ ಬಳಸ್ಕೊಂಡಿದ್ರು. ಇವರು ಹಣೆ ಬರಕ್ಕೆ ಒಂದೇ ಒಂದು ಲಕ್ಸುರಿ ಬಜೆಟ್ನ ಕ್ಯಾಲ್ಕುಲೇಟ್ ಮಾಡೋಕ್ಕಾಗ್ತಿಲ್ಲ. ಒಂದೇ ಬೋರ್ಡಲ್ಲಿ ಎರಡೆರಡು ಲೆಕ್ಕ ಮಾಡಿ ಅದನ್ನ ಹಾಳು ಮಾಡ್ಕೊಳ್ತಾರೆ. ನೋಡಿ, ನಿನ್ನೆ ಮೂರ್ ಮೂರು ಬಾರಿ ಬಜೆಟ್ ಆದ್ರೂ ಕೂಡ ಸುದೀಪ್ ಅವರಲ್ಲಿ ವೆಯ್ಟ್ ಮಾಡ್ತಿರ್ತಾರೆ ಅಂದ್ರೂ ಕೂಡ ಅವಮಾನ ಮಾಡ್ತಾರೆ. ಅಂದ್ರೆ ಹೊರಗಡೆ ಅದಕ್ಕೋಸ್ಕರನೇ ಒಂದು ದೊಡ್ಡ ಟೀಮ್ ಕೆಲಸ ಮಾಡ್ತಿರತ್ತೆ, ಅವರೆಲ್ಲ ಬಂದು ಮೊದಲೇ ರೆಡಿ ಆಗ್ತಿರ್ತಾರೆ. ಅದೆಲ್ಲದರ ಅರಿವೇ ಇಲ್ಲ ಈ ಬಾರಿ ಇರೋರಿಗೆ. ಒಂಥರ ಉಡಾಫೆ ಮಾಡ್ತಿದ್ರು ಆ ವೇದಿಕೆನ. ಎಷ್ಟೊಂದು ಜನ ಆ ವೇದಿಕೆಯಿಂದ ಜೀವನ ಕಟ್ಕೊಂಡಿದ್ದಾರೆ. ಹಾಗಾಗಿ ಅಂತ ವೇದಿಕೆಗೆ ಅವಮಾನ ಆಗ್ತಿದೆ. ಅದರಲ್ಲೂ ಕೂಡ ಬ್ಯಾಕ್ ಟು ಬ್ಯಾಕ್ ತುಕಾಲಿ ಮೈಕೆ ಹಾಕೋದಿಲ್ಲ. ಅದರಲ್ಲೂ ಮನೆ ಒಳಗಡೆ ಶಿಕ್ಷೆಗೆ ಅಂತ ಒಳಪಡಿಸಿರುವಂತಹ ಮುದ್ದೆನೇ ಇವ್ರು ಮಾಡ್ಕೊಂಡು ತಿಂತಾರೆ. ಏನಾಗತ್ತೆ ಅದರಿಂದ? ಜಸ್ಟ್ ಹೊರ ಕಳಿಸ್ಬೋದಲ್ವಾ, ಅಥವಾ ನಮ್ದೇನ್ ಕೈಕಾಲು ಮುರಿತಾರೆ ಅಂತ ಕೇರ್ಲೆಸ್ ಆಗಿ ಮಾತಾಡ್ತಾರೆ. ಒಟ್ಟಾರೆ ನನಗನ್ಸುತ್ತೆ ಈ ಆವೃತ್ತಿಯಲ್ಲಿ ಕಂಪ್ಲೀಟ್ ಆಗಿ ಬಿಗ್ ಬಾಸ್ಗೆ ವ್ಯಾಲ್ಯೂನೇ ಇಲ್ಲದೆ ರೀತಿಯಾಗಿ ಉಡಾಪೆ ಒಂದು ಹುಡುಗಾಟಿಕೆ ಮಾಡೋರ್ನ ತಗೊಂಡೋಗಿ ಹಾಕಿದಂಗೆ ಆಗಿದೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ಎಕ್ಸಾಕ್ಟ್ಲಿ ಅನ್ಸುತ್ತೆ ಪ್ರೇಮ್. ಯಾಕಂದರೆ ನಾನು ಆವಾಗಲೇ ಹೇಳಿದೆ, ಒಂಥರ ಸಂತೆ ಥರ ಫೀಲ್ ಆಗ್ತಿದೆ ಹೊರಗಡೆ ನೋಡೋರ್ಗೆ, ಅದು ಬಿಗ್ ಬಾಸ್ ಮನೆನ ಅಥವಾ ಸಂತೆನ ಅನ್ನೋ ಥರ ಫೀಲ್ ಬರ್ತಾ ಇದೆ ಅಂತ. ಆ್ಯಕ್ಚುಲಿ ಅವ್ರು ಹಾಗೆ ಮಾಡ್ತಾ ಇದ್ದಾರೆ. ಅಲ್ಲಿ ಸ್ಪರ್ಧಿಗಳು ಒಬ್ಬರ ಮೇಲೊಬ್ಬರು ರೇಗೋದು, ಸುಮ್ಮನೆ ಅದು ಯಾವ ರೀತಿ ಅಂತಂದರೆ ಕೆಟ್ಟದಾಗಿ ಪೋಟ್ರೆ ಆಗ್ತಿದೆ ಹೊರಗಡೆ.
ಹೌದು
ಅವರೆಲ್ಲ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು, ಒಂದು ಮಾತಾಡೋ ಶೈಲಿಯಿಂದ ಹಿಡ್ಕೊಂಡು ಆಟ ಆಡೋ ಶೈಲಿವರೆಗೂ ಯಾವುದೂ ಸರಿಯಾಗಿಲ್ಲ ಈ ಒಂದು ಬಿಗ್ ಬಾಸ್ ಸೀಸನಲ್ಲಿ ನಾನು ನೋಡಿದ್ದಾದರೆ. ಮೈಕ್ ಮರಿತಾರೆ, ತಪ್ಪನ್ನ ಸಮರ್ಥಿಸ್ಕೊಳಕ್ಕೆ ನೋಡ್ತಾರೆ, ತಪ್ಪು ಮಾಡೇ ಇಲ್ಲ ಅಂತ ಹೇಳ್ತಾರೆ, ತಮ್ಮ ತಪ್ಪನ್ನ ಬೇರೆಯವ್ರ ಮೇಲೆ ಹಾಕಕ್ಕೆ ನೋಡ್ತಾರೆ. ಎಲ್ಲೋ ಒಂದು ಕಡೆ ಇದು ಕೆಟ್ಟದಾಗಿ ಹೊರಗಡೆ ಕಾಣಿಸುತ್ತೆ, ಮತ್ತು ಅವ್ರ ಇಮೇಜ್ ಕೂಡ ಅವರಾಗೆ ಡೌನ್ ಮಾಡ್ಕೋತಾರೆ. ನೀವು ಹೇಳಿದ್ರೆ ಎಷ್ಟೋ ಜನ ಬಿಗ್ ಬಾಸಿಂದ ಜೀವನ ಕಟ್ಕೊಂಡಿದ್ದಾರೆ ಅಂತ, ಅಂಥವ್ರಿಗೆ ಇವರು ಎಲ್ಲೋ ಒಂದು ಕೆಟ್ಟ ಲೆಸನ್ ಕೊಡ್ತಾ ಇದ್ದಾರೆ. ಅವ್ರಿಗೆ ಎಲ್ಲ ಅಪ್ಪ ನಮಗೆ ಬಿಗ್ ಬಾಸ್ ನೋಡೋಕ್ಕಾಗಲ್ಲ, ನಾವೆಲ್ಲ ಎಷ್ಟು ಚೆನ್ನಾಗಿದ್ವಿ ಅವ್ರಿಗೆ ಅನ್ಸುತ್ತೆ, ನಮಗೆ ಅನಿಸ್ತಾ ಇದೆ ಅಂದರೆ ಅವ್ರಿಗೂ ಕೂಡ ಅನ್ಸೆ ಅನ್ಸುತ್ತೆ.
ಹೌದು.
ಸೊ ಹಿಂಗಾಗಿ ನೀವು ಅನ್ನೋ ಥರ ಉಡಾಫೆನೇ ಆಗೋಗಿದೆ ಅಂತ ಅನ್ಸುತ್ತೆ ಪ್ರೇಮ್.
ಶೋಭಿತಾ, ಇನ್ನೊಂದು ಸೈಡಲ್ಲಿ ಒಂದು ಮನೆ ಒಳಗಡೆ ಒಂದು ಹೊಸ ಒಂದು ಕಾನ್ಸೆಪ್ಟಲ್ಲಿ ನಾವು ಕೊಟ್ಟಾಗ ಎಷ್ಟು ಚೆನ್ನಾಗಿ ಮಾಡ್ಬೋದು ಅದನ್ನ. ಒಂದು ಮಕ್ಕಳಾಗಿರೋದನ್ನ ಬೇರೆ ಬೇರೆ ಮೊದಲ ಆವೃತ್ತಿಯಲ್ಲೇ ಗೊತ್ತಿಲ್ಲದೆ ಇರ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾಡಿದ್ರು, ನೀವ್ಯಾಕೆ ಈ ರೀತಿ ಮಾಡಿದ್ರಿ ಅಂತ ಮನೆ ಒಳಗಡೆ ಟೀಚಿಂಗ್ ವಿಚಾರವಾಗಿ ಅಥವಾ ಮಕ್ಕಳಾಗಿರೋದ್ರಲ್ಲಿ ಒಂದು ಒಳ್ಳೆಯ ಅಂಶಗಳನ್ನ ನೀವು ಹುಡ್ಕೊಂಡು ಕಂಪ್ಲೀಟ್ ಆಗಿ ಮಗುವಾಗಿರ್ಬೋದಾಗಿತ್ತು. ಆ ಟಾಸ್ಕ್ನ ಯಾಕೆ ಅದರಲ್ಲೂ ಕೂಡ ತಪ್ಪು ಮತ್ತೆ ಸರಿನ ಹುಡುಕುವ ಪ್ರಯತ್ನ ಮಾಡಿದ್ರಿ ಅಂತ ನಿನ್ನೆ ಕೂಡ ಅದ್ರ ಬಗ್ಗೆ ಮಾತನಾಡ್ತಾರೆ. ಆ ಅಂಶಗಳ ಬಗ್ಗೆ ಹೇಳೋದಾದ್ರೆ
ನಮಗೆ ಇನ್ನೊಂದ್ಸಲ ಚೈಲ್ಡ್ಹುಡ್ ಲೈಫ್ ಬೇಕು ಅಂತಂದರೆ ನಮಗೆ ಯಾರಿಗೂ ಸಿಗಲ್ಲ.
ಸಿಗಲ್ಲ.
ಸೊ ಇವರಿಗೆ ಈ ಕಂಟೆಸ್ಟೆನ್ಸಿಗೆ ಸಿಕ್ಕಿದೆ. ಸದನ್ ಅವರು ಚೆನ್ನಾಗಿ ಆಡ್ಬೋದಿತ್ತು. ಕಿಚ್ಚ ಸುದೀಪ್ ಅವ್ರು ಹೇಳಿದ್ರು, ರಾಕ್ಷಸರು ಗಂಧರ್ವರು ಟಾಸ್ಕಲ್ಲಿ ಅವರು ಎಷ್ಟು ಸೀರಿಯಸ್ ಆಗಿದ್ರು, ಫುಲ್ ರೊಚ್ಚಿಗೆ ಹೇಳ್ತಿದ್ರು, ಮನುಷ್ಯತ್ವನೇ ಮರಿತಿದ್ರು, ಆ ಥರ ಆಟ ಆಡಿದ್ರು. ಬಟ್ ಈ ಟಾಸ್ಕಲ್ಲಿ ಯಾಕೆ ಅವ್ರು ಅಷ್ಟೊಂದು ಇನ್ವಾಲ್ವ್ ಆಗಿಲ್ಲ, ಅಷ್ಟೊಂದು ಸೀರಿಯಸ್ ಆಗಿ ಯಾಕೆ ತಗೊಂಡಿಲ್ಲ ಅಂತ. ಆದರೂ ತುಕಾಲಿ ಸಂತೋಷ್ ಅವರೆಲ್ಲ ಅವರ ಇದು ಬೆಸ್ಟ್ ಕೊಟ್ಟಿದ್ದಾರೆ, ಆಟದಲ್ಲಿ ಕೊಟ್ಟಿದ್ದಾರೆ. ಬಟ್ ಉಳಿದವರಿಗೆ ಇನ್ನೂ ಸ್ವಲ್ಪ ಅದರಲ್ಲಿ ಇನ್ನೂ ಇನ್ವಾಲ್ವ್ ಆಗ್ಬೋದಿತ್ತು, ಕ್ಯಾರೆಕ್ಟರಲ್ಲಿ ಇನ್ವಾಲ್ವ್ ಆಗ್ಬೋದಿತ್ತು.
ನಿಜ
ಅವರು ಅಲ್ಲೂ ಕೂಡ ರಾಜಕೀಯ ಮಾಡೋಕ್ಕೆ ಶುರು ಮಾಡಿದ್ರು, ಅವ್ರ ಪಾತ್ರದಿಂದ ಹೊರಗೆ ಬರ್ತಿದ್ರು, ಜಸ್ಟ್ ಸ್ಟಾರ್ಗೋಸ್ಕರ ಅವ್ರು ಆಟ ಆಡ್ತಿದ್ರು ಅಂತ ಅನ್ನಿಸ್ತಿತ್ತು. ಸೊ ಇನ್ನೂ ಚೆನ್ನಾಗಿ ಆಡ್ಬೋದಿತ್ತು. ನನ್ನ ಪ್ರಕಾರ ಬಿಗ್ ಬಾಸಲ್ಲಿ ಇಲ್ಲಿ ತನಕ ಇದ್ದ ಟಾಸ್ಕಲ್ಲಿ ಚೆನ್ನಾಗಿರೋ ಟಾಸ್ಕ್ ಅಂದರೆ ಇದು. ಸೊ ಇನ್ನೂ ಎಫರ್ಟ್ ಆಗ್ಬೋದಿತ್ತು ಅವರು ಅಂತ.
ನಿಜ, ಒಳ್ಳೆ ಆಪರ್ಚುನಿಟಿ ಇತ್ತು ಎಂಜಾಯ್ ಮಾಡಲಿಕ್ಕೆ, ಬೇರೆ ಬೇರೆ ಥರ ಮಾಡ್ಬೋದಿತ್ತು, ಬಟ್ ಹಾಳು ಮಾಡ್ಕೊಂಡ್ರು.
ಹೌದು.
ಅಲ್ಲಿ ಎಲ್ಲೋ ಒಂದ್ ಕಡೆಗೆ ಸವಿತಾ, ಸಂಗೀತ ಒಂದು ಮಗುವಾಗಿ ಅಷ್ಟೇ ಕೂತ್ಕೊಳ್ಬೇಕಿತ್ತಲ್ಲಿ, ವಿನಯ್ ಪಾಠ ಮಾಡ್ತಿದ್ದಾನೋ ಅನ್ನುವ ಆ ಅಂಶಗಳು ಬೇಡ ಆಗಿತ್ತಲ್ಲಿ. ಏನು ವಿನಯನೇ ಮಾಡಲಿ ಯಾರೋ ಮಾಡಲಿ, ನೀವು ಕ್ಯಾರೆಕ್ಟರ್ ಒಳಗೆ ಇನ್ವಾಲ್ವ್ ಆದಾಗ ಒಂದು ಮಗು ಅಲ್ಲೊಂದು ಪಾಠ ಕೇಳ್ತಿದೆ, ಒಂದು ಪ್ರಾಥಮಿಕ ಶಾಲೆಯ ಒಂದು ಹೆಣ್ಣು ಮಗಳಾಗಿ ಅಲ್ಲಿ ಕೂತಿದ್ರೆ ಆ ವಿನಯ್ ಯಾವುದೇ ರೀತಿ ಪಾಠ ಮಾಡಲಿ ಪಾಠದೊಳಗಡೆ ತಪ್ಪನ್ನ ಹುಡುಕ್ಬೇಕಿತ್ತು, ವಿನಯ್ ಸರ್ ಪಾಠ ಸರಿಯಾಗಿಲ್ಲ ಅಂತ. ವಿನಯ್ ಅನ್ನೋ ಕಾರಣಕ್ಕೆ ಅವ್ರು ಸಡನ್ ಆಗಿ ಚೇಂಜಸ್ ಆಗ್ತಾರೆ, ಎದ್ದು ಹೋಗ್ತಾರೆ. ಎದ್ದು ಹೋದ್ಮೇಲೆ ಕಾರ್ತಿಕ್ ಕೂಡ ಅಲ್ಲೂ ಹೇಳ್ತಾರೆ, ಅವ್ರು ಏನೋ ವರ್ಕ್ ಮಾಡ್ತಾ ಇರ್ತಾರೆ, ಅಲ್ಲೂ ಹೇಳ್ತಾರೆ ಅವರು, ನೀವು ಹಿಂಗೆ ಎದ್ದು ಬರಬಾರ್ದು, ಮಕ್ಕಳೆಲ್ಲ ಮಧ್ಯದಲ್ಲಿ ಬಂಕ್ ಹಾಕ್ಬಾರ್ದು ಅಂತ. ಸ್ಪೆಷಲ್ ಆಗಿ ವಿನಯ್ ಅಂತ ಬಂದಾಗ ಸಂಗೀತ ಮೋಲ್ಡ್ ಆಗ್ತಾರೆ. ಅದನ್ನೇ ಕೂಡ ನಿನ್ನೆ ಸುದೀಪ್ ಸರ್ ಹೇಳ್ತಾರೆ ತುಂಬಾ ಚೆನ್ನಾಗಿ, ನೀವು ಮಗುವಾಗಿದ್ದಿದ್ರೆ ಅದೆಲ್ಲ ಬರ್ತಾ ಇರ್ಲಿಲ್ಲ, ಯಾಕೆ ಅದನ್ನ ಮಗುವಾಗಿ ಎಂಜಾಯ್ ಮಾಡ್ಲಿಲ್ಲ, ಅಲ್ಲೂ ಒಂದು ತಪ್ಪು ಹುಡ್ಕೋ ಪ್ರಯತ್ನ ಮಾಡಿದ್ರೆ ಯಾಕಲ್ಲಿ ನೀವು ಪಾಸಿಟಿವ್ ಆಗಿ ಅದನ್ನ ತೆಗೆದುಕೊಳ್ಳಿಲ್ಲ ಅಂತ ಸಂಗೀತ ಹೇಳ್ತಾರೆ. ಅದು ರೈಟ್ ಅನ್ಸುತ್ತಾ ನಿಮ್ ಪ್ರಕಾರ? ಸಂಗೀತ ಹಂಗೆ ನಡ್ಕೊಂಡಿದ್ರ?
ನಿಜವಾಗ್ಲೂ ಆ ಥರ ನಡ್ಕೊಂಡಿದ್ದಾರೆ. ನಿನ್ನೆ ಕಿಚ್ಚ ಸುದೀಪ್ ಅವ್ರು ಕೇಳಿದ್ರು, ಚಾರ್ಲಿ ಮೂವಿಲಿ ಚಾರ್ಲಿ ಯಾವ ಥರ ಇರುತ್ತೆ, ಆ ಮುಗ್ಧತೆ, ಮುಗ್ಧತೆ, ಮುಗ್ಧರು ಯಾರ್ಯಾರು ಇದ್ದೀರಾ ಇಲ್ಲಿ, ಆನೆಸ್ಟಾಗಿ ಒಪ್ಕೊಳ್ಳಿ ಅಂತ ಹೇಳ್ತಾರೆ.
ಕರೆಕ್ಟ್,
ಮತ್ತೆ ನಿಮ್ಮ ಪ್ರಕಾರ ಯಾರ್ಯಾರು ಮುಗ್ಧರು ಅಂತ. ಅಲ್ಲಿ ಯಾರು ನಿಜವಾಗ್ಲೂ ಮುಗ್ಧರು ಅಂತ ನನಗಂತೂ ಅನಿಸಿಲ್ಲ.
ಕರೆಕ್ಟ್,
ನಿಮಗೆ ಹೆಂಗೆ ಅನ್ಸಿದೆ ನನಗೂ ಗೊತ್ತಿಲ್ಲ. ಆ್ಯಕ್ಚುಲಿ ಅವ್ರು ಅಂದರೆ ಹೆಂಗಾಗ್ತಿದೆ ಅಂತಂದರೆ, ಮೊದಲು ಅವ್ರು ಮುಗ್ದ್ರ ಅನ್ಸಿದ್ರು, ಒಂದೊಂದು ಕಂಟೆಸ್ಟೆಂಟ್ ಒಬ್ಬೊಬ್ಬರಿಗೆ ಮುಗ್ಧರು ಅನ್ಸಿದ್ರು. ಬಟ್ ಅವ್ರು ಇತ್ತೀಚೆಗೆ ಅವ್ರ ಒಂದು ರಿಯಲ್ ಫೇಸಸ್ ಆಚೆ ಬರ್ತಾ ಇದೆ, ಅವ್ರು ಏನು ಅನ್ನೋದು, ಅವ್ರ ವ್ಯಕ್ತಿತ್ವ ಏನು ಅನ್ನೋದು ಆಚೆ ಬರ್ತಾ ಇದೆ ಇತ್ತೀಚೆಗೆ.
ಹೌದು
ಬಟ್ ನಿನ್ನೆ ಕಿಚ್ಚ ಸುದೀಪ್ ಅವರು ಹೇಳಿದ್ರು, ವಿನಯ್ ಮತ್ತೆ ಸಂಗೀತ ಅಂತ ಬಂದಾಗ ಅವರೆಲ್ಲೋ ಪರ್ಸನಲ್ ಮ್ಯಾಟರ್ಸ್ನ ತಗೊಳ್ತಿದ್ದಾರೆ. ಅಲ್ಲಿ ಮಗು ಅಂದಾಗ, ನಾವು ಮಗು ಅಂದಾಗ ಏನಂದ್ರೆ ಮುಗ್ಧತೆ ಅನ್ನೋದು ಮೊದಲು ಬರುತ್ತೆ.
ಹೌದು.
ಮಕ್ಕಳಾಗಿದ್ದಾಗ ಮುಗ್ಧತೆ ಆಗಲಿ, ನಾವು ಯಾವುದನ್ನು ಅಲ್ಲಿ ನಮ್ಮ ಪರ್ಸನಲ್ ಮ್ಯಾಟರ್ಸ್ಗಳು ಇಂಟರ್ಫೇರ್ ಆಗಲ್ಲ. ಆ ಒಂದು ಲೈಫ್ನ ಎಂಜಾಯ್ ಮಾಡಬೇಕು. ಮತ್ತೆ ಯಾರಿಗೂ ಆ ಥರ ಸಿಗಲ್ಲ. ಆ ಅಪಾರ್ಚುನಿಟಿನ ಇನ್ನೂ ಚೆನ್ನಾಗಿ ಬಳಸ್ಕೋಬೋದಿತ್ತು, ಆದರೆ ಅವ್ರು ಬಳಸ್ಕೊಂಡಿಲ್ಲ. ಅಲ್ಲೂ ಅವರ ಪರ್ಸನಲ್ ವೈರತ್ವಗಳನ್ನು ಮುಂದೆ ಹಾಕಿದ್ರು. ಅದರಿಂದ ಅದು ಆ ಒಂದು ಟಾಸ್ಕೇನೆ ಒಂದು ಕೆಟ್ಟದಾಗಿ ಕಾಣಿಸ್ತು ಸಂಗೀತ ಅವರಿಂದ ಮತ್ತು ವಿನಯ್ ಅವರಿಂದ ಅಂತ ನನಗನ್ಸಿತ್ತು ಪ್ರೇಮ್.
ಇನ್ನೊಂದು ಅತಿಯಾಗಿ ಏನೋ ಒಂದು ಒಳ್ಳೆ ಲೈನ್ಗಳನ್ನ ಲೆಟರ್ನ ಕಳಿಸಿರ್ತಾರೆ ಸವಿತಾ, ಅದನ್ನ ಅರ್ಥ ಮಾಡ್ಕೊಳ್ಳೋ ರೀತಿ ಬೇರೆ ತರ ಇರುತ್ತೆ. ಕಾರ್ತಿಕ್ ಅದೇ ವಿಷಯನ ನಿನ್ನೆ ಕೂಡ ಹೇಳ್ತಾರೆ. ಅವರು ಕಾರ್ತಿಕ್ ಕಳಿಸಿದೇನೋ ಹೆಡ್ ಶೇವ್ ಮಾಡಿ ಆಟದ ಮೇಲಿರುವ ನಿಮ್ಮ ಡೆಡಿಕೇಶನ್ ಅನ್ನ ತೋರಿಸಿದ್ರೆ, ಹಾಗೇನೆ ಫೋಕಸ್ ಸರಿ ಮಾಡಿ ಫೈನಲ್ ಅಲ್ಲಿ ನಿಮ್ಮ ಹೆಸರನ್ನ ಸೇವ್ ಮಾಡ್ಕೊಳ್ಳಿ ಅಂತ, ಅಂದ್ರೆ ಫೈನಲ್ಲಿಗೆ ನಿಮ್ಮ ಹೆಸರನ್ನ ಸೇರಿಸ್ಕೊಳ್ಳುವತ್ತ ನೀವು ರೆಡಿಯಾಗಿ ಅನ್ನೋ ಸಂದೇಶವನ್ನು ನೀಡಿದ್ರು.
ಅಲ್ಲಿಗೆ ಕಾರ್ತಿಕ್ ಆ ಲೆಟರ್ ಓದ್ತಿದ್ದಂಗೆ ಎಷ್ಟು ಅರ್ಥ ಆಯ್ತು ಏನೋ ಗೊತ್ತಿಲ್ಲ, ನಾನು ಫೈನಲಿಸ್ಟ್ ಅನ್ನೋ ಫೀಲಲ್ಲಿ ಇಡೀ ಮನೇಲಿ ಸೆಲೆಬ್ರೇಷನ್ ಮಾಡ್ತಾರೆ, ಇಡೀ ಮನೆ ತುಂಬ ಓಡಾಡ್ತಾರೆ. ಅದಕ್ಕೂ ಕೂಡ ನಿನ್ನೆ ಮಾತನಾಡ್ತಾರೆ, ನಾನು ಹೇಳಿರೋ ಅರ್ಥ ಬೇರೆನೇ ಇದೆ, ನೀವು ತಿಳ್ಕೊಂಡ ಅರ್ಥನೇ ಬೇರೆ, ಸ್ವಲ್ಪ ಅದನ್ನ ಬಹಳ ಜವಾಬ್ದಾರಿಯಿಂದ ನೀವು ಓದ್ಬೇಕಾಗತ್ತೆ ಅಂತ. ಆ ವಿಚಾರ ಎಲ್ಲೋ ಕಾರ್ತಿಕ್ ಅತಿಯಾಗಿ ಆಡಿದ್ರು ಅನ್ಸುತ್ತ.
ಇದು ಇಲ್ಲೆಲ್ಲ ಓವರ್ ಕಾನ್ಫಿಡೆನ್ಸ್, ನಮ್ಮ ಓವರ್ ಕಾನ್ಫಿಡೆನ್ಸ್ ನಮ್ಮನ್ನ ಕಿಲ್ ಮಾಡುತ್ತೆ ಅಂತಾರಲ್ಲ, ಇದು ಎಕ್ಸಾಂಪಲ್ ಅವ್ರಿಗೆ ಸೂಟ್ ಆಗುತ್ತೆ ಅಂತ ನನಗನ್ಸುತ್ತೆ.
ನಿಜ.
ಕಾರ್ತಿಕ್ ಅವರು ಆ್ಯಕ್ಚುಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಾನೆ ಹೇಳ್ಬೋದು ಅವರು ಕಾರ್ತಿಕ್ ಅವ್ರನ್ನ ನಾವು. ಬಟ್ ಯಾಕೋ ಇತ್ತೀಚೆಗೆ ಅವರು ಮೈಂಡ್ ತುಂಬ ಡೈವರ್ಟ್ ಮಾಡ್ಕೊಳ್ತಿದ್ದಾರೆ, ಎಲ್ಲೋ ಒಂದು ಕಡೆ ಸ್ಟಕ್ ಆಗಿದ್ದಾರೆ, ಕನ್ಫ್ಯೂಸ್ ಆಗಿದ್ದಾರೆ, ಯಾವ ಕಡೆ ಅವ್ರಿಗೆ ಯಾವ ಕಡೆ ಹೋಗಬೇಕು. ನಾನು ಓಕೆ ಅವ್ರು ಫೈನಲ್ಸ್ ಆಗ್ಬೋದು ಆಗ್ಲಿಕ್ಕಿಲ್ಲ ಅದು ಮ್ಯಾಟ್ರ್ ಆಗಲ್ಲ, ಬಟ್ ಯಾವ ರೀತಿ ಆಡಬೇಕು ಅನ್ನೋದನ್ನೇ ಮರಿತಾ ಇದ್ದಾರೆ ಅವರು. ಈ ರೀತಿಯಾಗಿ ಅದು ಅವರು ಓವರ್ ಕಾನ್ಫಿಡೆನ್ಸೇ ಅವ್ರಿಗೆ ಎಲ್ಲಿ ಕಿಲ್ ಮಾಡುತ್ತೋ ಅನ್ನೋ ಭಯ ನಮಗಂತೂ ಇದೆ. ಏನಾಗುತ್ತೋ ಕಾದ್ ನೋಡಬೇಕು ಪ್ರೇಮ್.
ಇನ್ನೊಂದ್ ಕಡೆಗೆ ಶೋಭಿತಾ, ಮನೆ ಒಳಗಡೆ ಊಟ ಬರುತ್ತೆ ಒಂದು. ಯಾಕಂದ್ರೆ ಪ್ರತಾಪ್ ಅವರನ್ನ ನಿನ್ನೆ ಬಹಳ ಚೆನ್ನಾಗಿ ಸುದೀಪ್ ಸರ್ ತುಂಬಾ ನಗ್ತಾರೆ, ವಿನಯ್ ಅಷ್ಟ್ಯಾಕೆ ನೀವು ಅಗ್ರೆಸಿವ್ ಆಗಿದ್ರಿ, ಊಟ ಬರದೆ ಹೋಗಿದ್ರೆ ಇದೆ, ನಾನು ಮಾತಾಡಲ್ಲ ಊಟ ಬರದೆ ಹೋದ್ರೆ ಅಂತೇಳಿ ಅವ್ರನ್ನ ಹೆದರಿಸ್ತಾನೆ ಇರ್ತಾರೆ. ಆ ಆಂಗಲಲ್ಲಿ ನಿನ್ನೆನೂ ಕೂಡ ನಾವು ಮಾತನಾಡಿದ್ದೀವಿ. ನಿಜ, ಪ್ರತಾಪ್ ಹೆದರ್ಕೊಂಡಿದ್ದಂತೂ ನಿಜ. ಆ ವಿಚಾರವಾಗಿ ನಿನ್ನೆ ಪ್ರತಾಪ್ನ ಕೇಳಿದಾಗ ಪ್ರತಾಪ್ ಒಂದಿಷ್ಟು ಸತ್ಯನ ಹೇಳ್ತಾರೆ. ಹೌದು, ನಾನು ಹೆದರ್ಕೊಂಡಿದ್ದೆ, ಏನೇನೋ ಮಾಡ್ತಿದ್ದೆ, ಚೇಪಕಾಯಿ ಮುಡ್ತಿದ್ದೆ, ಬೇಡ್ಕೊಳ್ತಾ ಇದ್ದೆ, ಆದ್ರೂ ಗ್ಯಾಸ್ ಹೋಗಿ ನೋಡ್ತಾ ಇದ್ದೆ, ಗ್ಯಾಸ್ ಬರ್ತಾ ಇಲ್ಲ ಅಂತ. ಆ ಊಟನ ಎಂಜಾಯ್ ಮಾಡೋದ್ರ ಜೊತೆಗೆ ವಿನಯ್ ಎಲ್ಲ ಊಟ ಬರಬಾರ್ದಿತ್ತು, ಇನ್ನೊಂದಿಷ್ಟು ಥ್ರಿಲ್ ಇರ್ತಿತ್ತು ಅನ್ನೋ ಮನಸ್ಥಿತಿಲಿ ಇದ್ರು ಅಂತ ನನಗನ್ಸುತ್ತೆ ಅದ್ ನೋಡಿದಾಗ. ನಿನ್ನೆ ಸತ್ಯನ ಬಾಯ್ ಬಿಡ್ತಾರೆ ಪ್ರತಾಪ್, ಆ ಸಿಚುಯೇಷನ್ ಬಗ್ಗೆ ಹೇಳೋದಾದ್ರೆ.
ಹೌದು, ಅವರು ಮನೆ ಬಿಟ್ಟು ಅಂದರೆ ಮನೆ ಬಿಟ್ಟು ಓಡೋಗ್ಬೇಕು ಅಂತ ಅನ್ಕೊಂಡಿದ್ರಂತೆಲ್ಲ ಪ್ರತಾಪ್.
ಹೌದು,
ಸೊ ಇದನ್ನ ಒಂದು ಗೇಮ್ ಥರ ನೋಡಿದ್ರು ಅನ್ನಿಸ್ತಿದೆ ವಿನಯ್ ಅವರು. ಸೊ ಇನ್ನು ಊಟ ಬರೋದಿನ್ನ ಸ್ವಲ್ಪ ತಡ ಆಗಿದ್ರೆ ಅಥವಾ ಏನಾದರೂ ಬೇರೆ ಸಮಸ್ಯೆ ಆಗಿರ್ತಿದ್ರೆ ಇವರು ಪ್ರತಾಪ್ ಏನು ಮಾಡ್ತಿದ್ರು, ಸೊ ಅದನ್ನು ಅವ್ರಿಗೇನೋ ಬೇಕಿತ್ತು ಅನಿಸ್ತಿದೆ.
ನಿಜ.
ಸೊ ಅದನ್ನು ಕೂಡ ಒಂಥರ ಮಾನವೀಯತೆ ದೃಷ್ಟಿಯಿಂದ ನೋಡಿಲ್ಲ ಅನ್ಕೋತೀನಿ ನಾನು ವಿನಯ್ ಅವರು.
ಒಂದ್ ಕಡೆಗೆ ಸವಿತಾ, ಮನೆ ಒಳಗಡೆ ನನ್ಗೆ ಕೂಡ ಬಹಳ ಇಷ್ಟ ಆಗಿದ್ದೇನೆ ಅಂದ್ರೆ, ಒಂದು ಕಾರ್ತಿಕ್ ಒಂದು ಶಿಕ್ಷಕರಾಗಿ ಪಾಠ ಮಾಡ್ಬೇಕಾದ್ರೆ ಮನೆ ಒಳಗಡೆ ಇರುವ ಎಲ್ಲ ಪಾಲಿಟಿಕ್ಸ್ಗಳು ಎಲ್ಲ ವಿಷಯಗಳನ್ನ ಎತ್ಕೊಳ್ತಾರೆ. ನಿಮ್ಗೆ ಮನೆ ಒಳಗಡೆ ಯಾವ್ಯಾವ ಪಾಲಿಟಿಕ್ಸ್ ನಡೀತಾ ಇದೆ ಅಂತ ಅನ್ಸುತ್ತೆ? ಇಷ್ಟು ದಿನ ನೋಡಿದ್ರೆ ಬಿಗ್ ಬಾಸ್ನ ಈ ಅಂಶಗಳ ಆಧಾರದ ಮೇಲೆ ನೋಡೋದಾದ್ರೆ ಯಾರ್ಯಾರು ಯಾವ್ಯಾವ ಪಾಲಿಟಿಕ್ಸ್ನ ಮಾಡ್ತಾ ಇದಾರೆ ಅಂತ ನಿಮಗೆ ಅನ್ಸುತ್ತೆ?
ನಿಜವಾಗ್ಲೂ ನನಗೆ ಎಲ್ಲೋ ಒಂದು ಕಡೆ ಮೈಕಲ್ ಅನ್ಸುತ್ತೆ. ಮೈಕಲ್ ಎಲ್ಲೋ ಒಂದು ಕಡೆ ಸಂಗೀತನ ಟಾರ್ಗೆಟ್ ಮಾಡಿದ್ದಾರೆ, ಅವ್ರ ಮೇಲೆ ರಾಜಕೀಯ ಮಾಡಕ್ಕೆ ನೋಡ್ತಾರೆ. ಅಂದರೆ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾರೆ ಇವ್ರು, ಅಂದರೆ ಪರ್ಸ್ನಲ್ ರೀಸನ್ನ ಅಲ್ಲಿ ಹಾಕ್ತಾರೆ. ಓಕೆ, ಪರ್ಸ್ನಲ್ ಆಗಿ ಓಕೆ, ಬಟ್ ಟಾಸ್ಕ್ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಒಂದಾಗಿ ಇದ್ದೀವಿ ಅಂತಂದಾಗ ಅವ್ರ ಪರ್ಸ್ನಲ್ ಏನೋ ಇರುತ್ತೆ, ಹೊರಗಡೆ ಏನೋ ಇರುತ್ತೆ, ಒಳಗಡೆನೂ ಏನೋ ಇರುತ್ತೆ.
ನಿಜ.
ಬಟ್ ಅಲ್ಲಿ ಟಾಸ್ಕ್ ಅಂತ ನೋಡಬೇಕು ಒಬ್ಬ ಕಂಟೆಸ್ಟೆಂಟ್ ಆಗಿ. ಬಟ್ ಅವ್ರು ಮೈಕಲ್ ಏನು ಮಾಡ್ತಾರೆ, ಪರ್ಸ್ನಲ್ ಅವ್ರು ನನ್ನ ಜೊತೆ ಚೆನ್ನಾಗಿಲ್ಲ, ಅವ್ರು ನನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ನಾನು ಅವ್ರನ್ನ ಟಾರ್ಗೆಟ್ ಮಾಡ್ತೀನಿ, ಈ ಥರ ಎಲ್ಲೋ ಮೈಕಲ್ ಅವ್ರು ರಾಜಕೀಯ ಮಾಡ್ತಾ ಇದ್ದಾರೆ. ತುಂಬ ಜನ ಮಾಡ್ತಿದ್ದಾರೆ, ಬಟ್ ನನಗೆ ಎದ್ದು ಕಾಣಿಸಿದಂತಂದ್ರೆ ಮೈಕಲ್ ಅವ್ರದ್ದು ಪ್ರೇಮ್.
ಇನ್ನೊಂದ್ ಕಡೆಗೆ ಶೋಭಿತಾ, ನಿಮಗೆ ಮನೆ ಒಳಗಡೆ ರಾಜಕೀಯ ಇರೋದ್ರ ಬಗ್ಗೆ ಮಾತನಾಡ್ತಾ ಬಂದಾಗ ಒಬ್ಬೊಬ್ರು ಒಬ್ಬೊಬ್ರದ್ದು ಹೆಸರು ಹೇಳ್ತಾರೆ. ಇನ್ನೊಂದ್ ಕಡೆಗೆ ವರ್ತೂರ್ ಒಬ್ಬರ ಹೆಸರು ಹೇಳಿದ್ರೆ ತುಕಾಲಿ ಒಬ್ಬರ ಹೆಸರು ಹೇಳ್ತಾರೆ. ಎಲ್ಲವೂ ಕೂಡ ಮನೆ ಒಳಗಡೆ ಪ್ರತಿಯೊಬ್ಬರು ರಾಜಕಾರಣ ಮಾಡ್ತಾ ಬರ್ತಾ ಇದ್ದಾರೆ. ಇನ್ನೊಂದ್ ಕಡೆಗೆ ಶಿಸ್ತನ್ನ ಮರಿತಾ ಇದ್ದಾರೆ. ನಿಮಗೆ ಯಾರ್ಯಾರು ರಾಜಕಾರಣ ಮಾಡ್ತಿದ್ದಾರೆ ಅನ್ಸುತ್ತೆ? ಹಾಗೇನೆ ಶಿಸ್ತನ್ನ ಮರೆಯೋದ್ರಲ್ಲಿ ಒಂದು ವೇಳೆ ನೀವು ಉಳ್ಕೊಂಡ್ರೆ ಅಂತ ಸಿರಿ ಕೂಡ ಹೇಳಿದ್ದಾರೆ. ಒಂದು ವೇಳೆ ನೀವು ಉಳ್ಕೊಂಡ್ರೆ ಒಂದು ಈ ರೂಲನ್ನ ಯಾರ್ಯಾರು ಬ್ರೇಕ್ ಮಾಡ್ತಾರೋ ಅದನ್ನೆಲ್ಲದನ್ನು ಕೂಡ ನೀವೇ ನೋಡ್ಕೊಳ್ಬೇಕಂತ. ಒಂದ್ ಕಡೆಗೆ ರಾಜಕೀಯ, ಇನ್ನೊಂದ್ ಕಡೆಗೆ ಶಿಸ್ತು ಮರೆಯೋದ್ರಲ್ಲೂ ಕೂಡ ಮನೆ ಅತಿ ಹೆಚ್ಚಿನ ಎತ್ತಿದ ಕೈ ಈ ಆವೃತ್ತಿಯಲ್ಲಿ. ಅದ್ರ ಬಗ್ಗೆ ಹೇಳೋದಾದ್ರೆ
ನಿನ್ನೆ ಸುದೀಪ್ ಅವ್ರು ಬರುವಾಗ 3 ಬಜರ್ ಒತ್ತಿದ್ರು, ಬಟ್ ಆದ್ರೂ ಎಲ್ಲರೂ ಇರಲಿಲ್ಲ ಅಲ್ಲಿ, ಲಿವಿಂಗ್ ಏರಿಯಾದಲ್ಲಿ ಎಲ್ಲರೂ ಇರಲಿಲ್ಲ.
ಹೌದು,
ಸೊ ಅವಾಗಲೇ ಸುದೀಪ್ ಅವರಿಗೆ ಸ್ವಲ್ಪ ಅಸಮಾಧಾನ ಆಯಿತು.
ನಿಜ,
ಸೊ ನೀವು ಇಷ್ಟು ಬೇಗ ಬೆಳೆದ್ಬಿಟ್ರಾ, ಈ 10ನೇ ವಾರಕ್ಕೆ ನೀವು ಇಷ್ಟು ದೊಡ್ಡವ್ರು ಆಗ್ಬಿಟ್ರಾ ಅಂತಲೂ ಹೇಳ್ತಾರೆ.
ಹೌದು
ಸೊ ಶಿಸ್ತು ತುಂಬ ಕಡಿಮೆ ಇದೆ. ಅದರಲ್ಲೂ ಸ್ಟೂಡೆಂಟ್ ಟೀಚರ್ ಆ ಒಂದು ಎಪಿಸೋಡಲ್ಲಿ ಸುಮಾರು ರೂಲ್ಸನ್ನು ಬ್ರೇಕ್ ಮಾಡಿದ್ದಾರೆ ಅಂತಲೂ ನಾವು ಸುದೀಪ್ ಅವರದನ್ನ ಆ ವಿಚಾರ ಎತ್ತಿದ್ದಾರೆ. ಇನ್ನು ರಾಜಕಾರಣ ಅಂದರೆ ಎಲ್ಲರೂ ರಾಜಕಾರಣ ಮಾಡ್ತಿದ್ದಾರೆ, ಬಟ್ ಎಲ್ಲರ ಬಗ್ಗೆನೂ ಒಪಿನಿಯನ್ ಚೇಂಜ್ ಆಗ್ತಾ ಬರ್ತಿದ್ದಾವೆ ಬಿಗ್ ಬಾಸಲ್ಲಿ. ನಿನ್ನೆ ಮತ್ತು ಮೊನ್ನೆ ಅವ್ರ ಬಗ್ಗೆ ಒಬ್ಬೊಬ್ಬರು ಕಂಟೆಸ್ಟೆಂಟ್ಸ್ ಬಗ್ಗೆ ಮಾತನಾಡುವಾಗ ಪ್ರತಿಯೊಬ್ಬರು ಹೇಳ್ತಾರೆ, ಇವಾಗ ಇವರು ತುಕಾಲಿ ಅವರು ಕೂಡ ರಾಜಕೀಯ ಮಾಡ್ತಿದ್ರು, ಬಟ್ ಅವರು ಏನೇ ಮಾಡಿದ್ರು ಟಾಸ್ಕ್ ಅಂತ ಬಂದಾಗ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ.
ಹೌದು,
ಸೊ ಎಲ್ಲರೂ ರಾಜಕೀಯ ಮಾಡ್ತಾರೆ, ಬಟ್ ಟಾಸ್ಕ್ ಅಂತ ಬಂದಾಗ ಚೆನ್ನಾಗಿ ಆಡ್ತಾರೆ. ಸೊ ಎಲ್ಲರ ಮೇಲಿರೋ ಒಪಿನಿಯನ್ ಇವಾಗ ಬದಲಾಗ್ತಾ ಹೋಗ್ತಿದೆ ಅಂತ ಸೀರಿಯಸ್ ಆಗಿ ಆಡ್ತಿದ್ದಾರೆ.
ನಿಜ. ಇನ್ನೊಂದ್ ಕಡೆಗೆ ಒಂದಿಷ್ಟು ಜನ ಇವಾಗ ಉಳ್ಕೊಳ್ಳೋದ್ರ ಕಡೆ ಗಮನ ಹರಿಸ್ತಾರೆ. ನಮಗೆ ಸಾಟರ್ಡೆ ಸಂಡೇ ಅಂತ ಬಂದಾಗ ಯಾರು ಹೋಗ್ತಾರೆ ಅನ್ನುವುದೇ ದೊಡ್ಡ ಪ್ರಶ್ನೆ. ನಾವ್ ಇಷ್ಟೊತ್ತು ಮಾತಾಡಿದ್ನ ವೀಕ್ಷಕರು ಕೇಳಿಸ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾಳೆ ಯಾರು ಹೋಗ್ತಾರೆ ಅಥವಾ ಇವತ್ತು ಯಾರು ಹೋಗ್ತಾರೆ, ನಾಳೆ ಇವತ್ತಿಂದ ಮನೆಯಲ್ಲಿ ಹೊಸ ಅಭ್ಯರ್ಥಿ ಹೊರಗೆ ಹೋಗೋರು ಯಾರು, ಬಲಗಾಲಿಟ್ಟು ಯಾರು ಹೋಗ್ತಾರೆ ಅಥವಾ ಉಳ್ಕೊಳ್ಳೋರು ಯಾರು ಅನ್ನುವ ಪ್ರಶ್ನೆನೇ ಸಾಕಷ್ಟು ಇರುತ್ತೆ. ಸವಿತಾ, ನಿಮ್ಮ ಪ್ರಕಾರ ನನಗನ್ಸುತ್ತೆ ಏನೋ ಬದಲಾವಣೆಯನ್ನ ಮಾಡ್ತೀವಿ ಅಂತ 50 ದಿನ ಆದ್ಮೇಲೆ ಒಳಗ್ ಬಂದ ಇಬ್ರು ಸ್ಪರ್ಧಿಗಳು ಫೇಲ್ ಆಗುವವರ ಕೆಟಗರಿಯಲ್ಲಿ ಇಬ್ರು ಹೈಯೆಸ್ಟ್ ಅಂಕಗಳನ್ನ ತೆಗೆದುಕೊಂಡಿದ್ದಾರೆ.
ಹೌದು
ಪಾಸಲ್ಲೂ ಇಲ್ಲ, ಜಸ್ಟ್ ಪಾಸಲ್ಲೂ ಇಲ್ಲ. ಅವರಿಗೆಲ್ಲ ವಿಷಯಗಳು ಗೊತ್ತಿತ್ತು ಬಂದಿತ್ತು. ನಾನು ಆನೇನ ಹೊಡಿತೀನಿ ಅಂದ್ಬಿಟ್ಟು ಇವಾಗ ಆ ನೊಂದವರ ಗುಂಪಿಗೆ ನನ್ನನ್ನು ಸೇರಿಸ್ಕೊಳ್ಳಿ ಅಂತ ಹೋಗ್ತಿದ್ದಾರೆ.
ಹೌದು,
ನಿನ್ನೆ ವರ್ತೂರು ಚೆನ್ನಾಗಿ ಹೇಳ್ತಾ ಇದ್ರು, ಸರ್ ಅವ್ರು ಅಲ್ಲೂ ಹೋಗ್ತಾ ಇಲ್ಲ, ಅಲ್ಲೂ ಯಾರು ಸೇರಿಸ್ಕೊಳ್ತಾ ಇಲ್ಲ, ಇಲ್ಲೂ ಸೇರಿಸ್ಕೊಳ್ತಾ ಇಲ್ಲ, ನಮ್ಮ ಗ್ರೂಪಿಗೆ ಬಂದವ್ರೆ, ನಾವು ಒಂದಿಷ್ಟು ತಯಾರು ಮಾಡ್ತೀವಿ ಅನ್ನೋ ಲೆಕ್ಕಾಚಾರಕ್ಕೆ ಮಾತನಾಡಿದ್ರು ಅವರು. ಈ ವಾರ ನಿಮ್ಮ ಪ್ರಕಾರ ಮನೆಗೆ ಹೋಗೋ ಸ್ಪರ್ಧಿ ಯಾರು ಆಗಬಹುದು ಮತ್ತೆ ಯಾಕೆ?
ಆಬ್ವಿಯಸ್ಲಿ ಅವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಎಲ್ಲೂ ಅವ್ರು ನೀವು ಹೇಳಿದ್ರಿ ಆನೆನ ಒಡೆಯೋ ಮಾವುತ ನಾನೇ ಅಂತ ಅವರು ಮನೆಯೊಳಗೆ ಎಂಟ್ರಿ ಕೊಟ್ಟರು 50 ದಿನ ಆದಮೇಲೆ. ಆ್ಯಕ್ಚುಲಿ ಅವ್ರಿಗೆ ಹೊರ್ಗಡೆ ನೋಡಿದ್ರು ಅವ್ರು ಯಾವ ರೀತಿ ಇರುತ್ತೆ ಬಿಗ್ ಬಾಸ್ ಅಂತ ಸ್ವಲ್ಪ ದಿನ ಆದಮೇಲೆ ಬಂದಾಗ ಅವ್ರಿಗೆ ಒಂದು ಐಡಿಯಾ ಇರುತ್ತೆ, ಯಾವ ರೀತಿ ಇರಬೇಕು ನಾವು ಮನೇಲಿ ಅನ್ನೋ ಒಂದು ಐಡಿಯಾ ಬಂದಿರುತ್ತೆ.
ಹೌದು,
ಬಟ್ ಅವ್ರು ಅದು ಅಂತ ಒಂದು ಸ್ಟ್ರಾಟಜಿ ಇದ್ದರೂ ಕೂಡ ಅವ್ರು ಅವಿ ಎಲ್ಲೋ ಕಾಣಿಸ್ಕೊಳ್ತಿಲ್ಲ.
ಬರ್ಬೇಕಾದ್ರೆ ಬಹಳ ಉತ್ಸಾಹ ಇತ್ತು ಅವ್ರಿಗೆ, ಏನೋ ಮಾಡ್ತೀವಿ ಅಂತಾನೆ ಬಂದ್ರು.
ಹಾಂ ಹೌದು, ಎಲ್ಲೋ ಒಂದ್ ಕಡೆ ಕಾಣಿಸ್ಕೊಳ್ತಿಲ್ಲ. ಯಾವ ಟಾಸ್ಕ್ಗಳು ತುಂಬ ನೊಂದರು, ಇತ್ತೀಚೆಗಂತೂ ನೊಂದವ್ರ ಗುಂಪಿಗೆ ಸೇರ್ಕೊಳ್ತಾ ಇದ್ದಾರೆ, ಸೇರ್ಕೊಂಡೇ ಬಿಟ್ಟಿದ್ದಾರೆ ಆಲ್ರೆಡಿ. ಮತ್ತೆ ಯಾರ ವಿರುದ್ಧನೂ ಧ್ವನಿ ಎತ್ತಲ್ಲ. ಸೊ ಹಿಂಗಾಗಿ ಅವರೇ ಹೋಗ್ಬೋದು ಅಂತ ನನ್ನ ಅನಿಸಿಕೆ.
ಇನ್ನೊಂದ್ ಕಡೆಗೆ ಶೋಭಿತಾ, ಮನೆಗೆ ಇದುವರೆಗೂ ನಾವು ಈ ಆವೃತ್ತಿ ಆರಂಭ ಆದವಾಗಿಂದ ಎರಡು ಮನೆಗೆ ಹೋದ್ಮೇಲೆ ಎರಡು ಗುಂಪುಗಳಾಗತ್ತೆ. ಒಂದು ವಿನಯ್ ತಂಡ, ಇನ್ನೊಂದು ಕಾರ್ತಿಕ್ ಅಂಡ್ ಸಂಗೀತ ಟೀಮ್ ಅಂತ ಆಗುತ್ತೆ. ಇದುವರೆಗೂ ಅತಿ ಹೆಚ್ಚು ನಾವು ಮನೆಗೆ ವಾಪಸ್ ಬಂದವರ ಪಟ್ಟಿಯಲ್ಲಿ ನೋಡೋದಾದ್ರೆ ವಿನಯ್ ತಂಡದಿಂದಾನೇ ಬಂದರೆ. ಅದು ರಕ್ಷಕ್ಕಿಂದ ಹಿಡಿದ್ಬಿಟ್ಟು ನಿನ್ನೆ ಮೊನ್ನೆ ಲಾಸ್ಟ್ ವೀಕಲ್ಲಿ ಹೋಗಿರುವಂತ ಸ್ನೇಹಿತವರೆಗೂ ಅವ್ರ ತಂಡದಿಂದನೇ ಸಾಕಷ್ಟು ಜನ ಹೊರಗೆ ಹೋಗಿರೋದು.
ಹೌದು.
ಮೇ ಬಿ ಈಗ ಕೂಡ ಪವಿ ಪೂವಯ್ಯ ಕೂಡ ವಿನಯ್ ಟೀಮ್ಗೆ ಸೇರ್ಕೊಂಡಿದ್ದಾರೆ. ವಿನಯ್ನ ನಿನ್ನೆ ಪಾಸನ್ನ ಒಂದು ಇದನ್ನು ಕೂಡ ಅವರು ಅವ್ರಿಗೆ ಕೊಡ್ತಾರೆ. ಆ ಲೆಕ್ಕಾಚಾರ ಎಲ್ಲ ನೋಡಿದಾಗ ಆ ಒಂದು ಫೇಲ್ ಆದರ ಗುಂಪಿನಲ್ಲಿ ಕಳಪೆಗೆ ಹೋಗಿದ್ದು ಕೂಡ ಅವರೇ. ಇನ್ನೊಂದ್ ಕಡೆಗೆ ಫೇಲ್ ಆದವ್ರ ಸಂಘಕ್ಕೆ ಸೇರ್ಕೊಂಡಿದ್ರೆ ಅತಿ ಹೆಚ್ಚು ವೋಟ್ ಬಂದಿರೋದೇ ಪವಿಗೆ, ನಂತರದ ಸ್ಥಾನ ಅವಿ ತೆಗೆದುಕೊಂಡಿದ್ದಾರೆ. ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗ್ಬೋದು? ಸಿರಿ ಹೋಗ್ತಾರ, ಅವಿ ಹೋಗ್ತಾರ, ಪವಿ ಹೋಗ್ತಾರ, ಯಾರು ಹೋಗ್ಬೋದು?
ನನ್ನ ಪ್ರಕಾರ ಪವಿಯವರು ಹೋಗ್ತಾರೆ. ಯಾಕಂದರೆ ಎಲ್ರಿಗೂ ಕಂಪೇರ್ ಮಾಡಿದರೆ ಅವ್ರು ಸ್ವಲ್ಪ ಡಲ್ಲಾಗಿ ಕಾಣಿಸಿದ್ರು, ಮತ್ತು ಬೇಕಾದಲ್ಲಿ ಅವ್ರು ಧ್ವನಿ ಎತ್ತಲ್ಲ, ಚೆನ್ನಾಗಿ ಆಟ ಆಡ್ತಾರೆ, ಬಟ್ ಕಂಪೇರ್ ಮಾಡಿದ್ರೆ ಅಷ್ಟೇನು ಇನ್ವಾಲ್ವ್ ಆಗಲ್ಲ ಅವರು.
ನಿಜ, ಹೌದು.
ಇನ್ನೂ ಎಫರ್ಟ್ ಹಾಕ್ಬೋದಿತ್ತು. ಮತ್ತು ಇವರು ಇತ್ತೀಚೆಗೆ ಬಂದವರು, ಸೊ ಮೊದಲೇ ಬಂದವರು ಅಲ್ಲಿ ಸುಮಾರು ಜನ ಇದ್ದಾರೆ, ಸೊ ಅವ್ರನ್ನೆಲ್ಲ ಜನ ನೋಡಿರ್ತಾರೆ. ಸೊ ಇವಾಗ ಇವರು ಫ್ರೆಶ್ ಆಗಿ ಬಂದಿದ್ದಾರೆ, ಸೊ ಇವ್ರ ಜೊತೆ ಇನ್ನೂ ತುಂಬ ಸ್ಟ್ರೆಂಗ್ತ್ ಇರಬೇಕು, ತುಂಬ ಆ್ಯಕ್ಟಿವ್ ಆಗಿ ಇವರು ಇನ್ವಾಲ್ವ್ ಆಗಬೇಕಿತ್ತು ಗೇಮಲ್ಲಿ. ಬಟ್ ಅದನ್ನೆಲ್ಲ ಸೈಡ್ಗೆ ಹಾಕ್ತಿದ್ದಾರೆ, ಡಲ್ಲಾಗಿ ಕಾಣ್ತಿದ್ದಾರೆ. ಸೊ ಫ್ಯಾನ್
ಅಂದ್ರೆ ಇವಾಗ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಇವ್ರನ್ನ ಕಳಿಸ್ಬೇಕಾ ಅಥವಾ ಸಿರಿಗಿನ್ನ ಬೆಟರ್ ಅನ್ನೋದೇನಾದ್ರು ಇದೆಯಾ?
ಸಿರಿಗಿನ್ನ ಬೆಟರ್ ಅಂತ ಹಂಗಲ್ಲ, ಲೈಕ್ ಇವಾಗ ಬಂದಿದ್ದು ರೀಸೆಂಟಾಗಿ ಬಂದಿರೋದು ಕೂಡ ಒಂದು ಕಾರಣ ಆಗಿರ್ಬೋದು. Because ಹೊರಗಡೆ ಜನ ನೋಡ್ತಾ ಇರ್ತಾರೆ, ಫ್ಯಾನ್ ಕೂಡ ಅದು ಕೂಡ ಕೌಂಟ್ ಆಗುತ್ತೆ. ಸೊ ಅದೊಂದು ರೀಸನ್ ಇರಬಹುದು ಅಂತ.
ನಿಜ ಶೋಭಿತಾ, ಖಂಡಿತ ಸತ್ಯ ಆಗುತ್ತೆ.
ಗೇಮ್ಸ್ ಕೂಡ ಅದರಲ್ಲಿ ಇದಾಗುತ್ತೆ.
ಯಾಕಂದ್ರೆ ಮನೆ ಒಳಗಡೆ ಏನೋ ಮಾಡ್ತೀವಿ ಅಂತ ಬಂದಾಗ ತುಂಬಾ ಡಲ್ ಆಗ್ಬಿಟ್ರು ಅವರು. ಸ್ವಲ್ಪ ಆಗಿದ್ರೆ ಏನೋ ಅಡ್ಜಸ್ಟ್ ಮಾಡ್ಕೋತಿದ್ರು, ತುಂಬಾ ಡಲ್ ಆಗ್ಬಿಟ್ರು. ಅವರಾಗೆ ಮನೆ ಹೊರಗೆ ಹೋಗ್ತೀನಿ ಅನ್ನೋ ಸಿಚುಯೇಷನ್ಗೆ ಬಂದ್ಬಿಟ್ಟಾರ ಅವ್ರು ಆಲ್ರೆಡಿ ಇವಾಗ. ಅದ್ರಲ್ಲೂ ಕೂಡ ಅವಿಗಂತೂ ನಾನು ಏನ್ ಮಾಡ್ಬೇಕು ಅಂತಾನೆ ಗೊತ್ತಲ್ಲ, ಏನಾದ್ರೂ ಹೇಳ್ಬೇಕಂದ್ರೆ ಈಚೆ ಆಚೆ ಹುಡುಕಾಡ್ತಿದ್ದಾರೆ. ಹೀಗಿರ್ಬೇಕಾದ್ರೆ ಸಾಕಷ್ಟು ಮನೆ ಒಳಗಡೆ ಒಂದು ಉತ್ತಮ ತೆಗೆದುಕೊಳ್ಳೋದು, ಇನ್ನೊಂದು ಕಳಪೆ ತೆಗೆದುಕೊಳ್ಳೋದು, ಅದ್ರ ಆಚೆಗೆ ಇನ್ನೊಂದು ಕ್ಯಾಪ್ಟನ್ ಆಗೋದಿತ್ತು, ಅದನ್ನ ಕಳ್ಕೊಂಡಿದ್ದಾರೆ. ಅದು ಎಲ್ಲದರ ಹೊರತುಪಡಿಸಿ ನೋಡಿದಾಗ ಒಂದೇ ಒಂದು ವ್ಯಾಲಿಡ್ ಅನ್ನೋದು ವಾರದ ಎಂಡಲ್ಲಿ ಹುಡುಕಾಟವನ್ನು ನಡೆಸಿ ನನಗೆ ಸಿಗತ್ತೆ ಅನ್ನೋದು ಏನಾರ ಇದ್ರೆ ಅದು ಕಿಚ್ಚನ ಚಪ್ಪಾಳೆ. ಅದು ಬಹಳ ದೊಡ್ಡ ಮಹತ್ವ. ಈ ಬಾರಿ ಕಿಚ್ಚನಿಂದ ಲೆಟರ್ ಕೂಡ ಬಂದಿದೆ ಪ್ರತಿಯೊಬ್ಬರಿಗೂ. ನಾವು ನಿನ್ನೆ ಎಪಿಸೋಡ್ ಅಲ್ಲಿ ಕೂಡ ಅದನ್ನೇ ಸಾಕಷ್ಟು ಚರ್ಚೆ ಮಾಡಿದ್ವಿ, ಯಾರ್ಯಾರಿಗೆ ಬಂತು ಏನೇನು ಹೂವು ಅಂತ ಅದನ್ನೇ ಒಂದು ಎಕ್ಸ್ಪ್ಲೈನ್ ಕೂಡ ನಾವು ಮಾಡಿದ್ವಿ. ಆ ಲೆಕ್ಕಾಚಾರದಲ್ಲಿ ನಿನ್ನೆ ಕೂಡ ಸುದೀಪ್ ಸರ್ ನಿಮಗ್ ಬಂದಿದ್ದೇನು ನಿಮಗ್ ಬಂದಿದ್ದೇನು ಅಂತ ಎಲ್ಲರ ಹತ್ರನೂ ಕೇಳ್ಕೊಳ್ತಾರೆ. ಕಾರ್ತಿಕ್ಕು ಆ ಆಂಗಲ್ ಅಲ್ಲಿ ಕೂಡ ಬುದ್ಧಿನೂ ಹೇಳಿದ್ರು ಅವ್ರು, ನೀವು ತಿಳ್ಕೊಂಡಿದ್ ತಪ್ಪು ಅಂತ. ಈ ಲೆಕ್ಕಾಚಾರದ ಒಂದ್ ಸೈಡಿಗಾದ್ರೆ ಸವಿತಾ, ಇನ್ನೊಂದ್ ಸೈಡಲ್ಲಿ ವಿನಯ್ ಮತ್ತೆ ತುಕಾಲಿ ಮಾತನಾಡ್ತಾ ಕೂತಿರ್ತಾರೆ ಮೊನ್ನೆಯಿಂದ, ನಮಗೆ ಕಿಚ್ಚನ ಚಪ್ಪಾಳೆನೂ ಸಿಗಲ್ಲ, ನಾವು ಮನೆ ಕ್ಯಾಪ್ಟನ್ನು ಆಗಲ್ಲ, ಏನೂ ಇಲ್ಲದೆ ಹೊರಗೆ ಹೋಗ್ಬಿಡ್ತೀವಿ ಶಿವ, ನಾವು ಯಾವಾಗ ಯಾವಾಗ ಅಟ್ಲೀಸ್ಟ್ ಆ ರೂಮ್ ಬಾಗಿಲು ತೆಗೆದು ಹೋಗಿ ಮಲ್ಕೊಂಡ್ಬಿಡ್ತಿದ್ದೆ ಅಂತ ಕೂಡ ವರ್ತೂರ್ ಕ್ಯಾಪ್ಟನ್ ಆದಾಗ ತುಕಾಲಿ ಹೇಳ್ತಾ ಇದ್ರು. ಬಟ್ ತುಕಾಲಿ ಈ ವಾರ ತುಂಬಾ ಚೆನ್ನಾಗಿ ಬಿಹೇವ್ ಮಾಡ್ತಾರೆ, ಒಬ್ಬ ಲೆಕ್ಚರ್ ಆಗಿ, ಒಬ್ಬ ಸ್ಟೂಡೆಂಟ್ ಆಗಿ, ಎಲ್ಲದಕ್ಕೆ ಎಂಡಿಗೆ ಅವರಿಗೆ ಒಂದು ಪ್ರಶಂಸೆ ಸಿಗುತ್ತೆ, ಅದೇ ಕಿಚ್ಚನ ಚಪ್ಪಾಳೆ. ಅದ್ರ ಬಗ್ಗೆ ಮಾತನಾಡೋದು ಅಂದ್ರೆ ಅದು ಅರ್ಹತೆ ಇತ್ತ, ಕಾರ್ತಿಕ್ ಕೊಡ್ಬೇಕಿತ್ತಪ್ಪ, ಇಲ್ಲ ತಪ್ಪಾಗಿ ಅವ್ರಿಗೆ ಕೊಟ್ರು ಅನ್ಸತ್ತ, ಅಥವಾ ತುಕಾಲಿನೇ ಈ ವಾರಕ್ಕೆ ಅದಕ್ಕೆ ಡಿಸರ್ವ್ ಅನ್ಸುತ್ತಾ ನಿಮಗೆ?
ನಿಜವಾಗ್ಲೂ he deserve that. Actually ಹೇಳ್ಬೇಕಂತಂದ್ರೆ ಎಂಟರ್ಟೈನ್ಮೆಂಟಿಂದ ಹಿಡ್ಕೊಂಡು ಎಲ್ಲರನ್ನ ಎಂಟರ್ಟೈನ್ ಮಾಡೋದಾಗಿರ್ಬೋದು, ಎಲ್ಲರ ಜೊತೆ ಚೆನ್ನಾಗಿರ್ತಾರೆ, ಕಾಮಿಡಿ ಮಾಡ್ತಾರೆ, ಅಗ್ರೆಸಿವ್ ಅಂತ ಬಂದಾಗ ಅಗ್ರೆಸಿವ್ ಆಗ್ತಾರೆ ಅವರು ಕೂಡ, ಟಾಸ್ಕ್ ಅಂತ ಬಂದಾಗ ಚೆನ್ನಾಗಿರ್ತಾರೆ. ಎಲ್ಲ ಒಂದು ಕಡೆ ಮೊದಲಿಗೆ ಕಾಣಿಸ್ಕೊಳ್ತಿರ್ಲಿಲ್ಲ, ಇವಾಗ ಮುಂದೆ ಬಂದಿದ್ದಾರೆ. ಅವ್ರನ್ನ ಕಿಚ್ಚನ ಚಪ್ಪಾಳೆಯಿಂದ ಅವ್ರು ಇನ್ನೂ ಮುಂದೆ ಹೋಗ್ಬೋದು ಅನ್ನೋ ಒಂದು ಹೋಪ್ ಸಿಗ್ತಾ ಇದೆ ಎಲ್ರಿಗೂ. ನಮ್ಗೆ
ಸೇಮ್ ಕ್ವಶನ್ ನಿಮಗೂ ಕೇಳ್ತೇನೆ ಶೋಭಿತಾ. ಒಂದು ಕಿಚ್ಚನ ಚಪ್ಪಾಳೆಯನ್ನು ಬಹಳ ಕಷ್ಟಪಟ್ಟು ತುಕಾಲಿ ತೆಗೆದುಕೊಂಡೆ, ಪ್ರತಿ ವಾರ ಅವ್ರು ಆಟ ಆಡ್ತಾ ಇದ್ರು, ಕ್ಯಾಪ್ಟನ್ಸಿಗೂ ಆಗ್ತಿರ್ಲಿಲ್ಲ, ಈ ಕಡೆ ಚಪ್ಪಾಳೆನೂ ಸಿಗ್ತಾ ಇರ್ಲಿಲ್ಲ.
ಹೌದು
ಜೊತೆಗೆ ತುಕಾಲಿ ಶಕುನಿ ತರ ಆಡ್ತವ್ರೆ ಅಂತೇಳಿ ಇವ್ರ ಕಡೆ ಇವ್ರು ವೋಟ್ ಮಾಡ್ತಾ ಇದ್ರು, ಅವ್ರ ಕಡೆನೂ ವೋಟ್ ಮಾಡ್ತಾರೆ.
ಹೌದು.
ಕಂಪ್ಲೀಟ್ ಅವರಿಗೆ ಯಾವುದೂ ಒಂದು ಸಿಕ್ಕಿರ್ಲಿಲ್ಲ, ಬರೀ ಚಿಕನ್ ಬಂದು ಕೇಳ್ತಾ ಇದ್ರು. ನಿನ್ನೆ ಊಟದ ವಿಚಾರದಲ್ಲೂ ಎಲ್ಲಾರ್ದು ಅವರು ಊಟ ಮಾಡ್ಕೊಂಡು ಎಲ್ಲಾರು ಊಟನೂ ಮಾಡಿ ಅಲ್ಲೂ ಕೂಡ ಫನ್ ಮಾಡಿದ್ರು. ಒಟ್ಟಾರೆ ನಿಮಗೂ ಈ ವಾರ ಕಿಚ್ಚನ್ ಚಪ್ಪಾಳೆ ಸ್ಟ್ರೈಟಾಗಿ ಅವರಿಗೆ ಸಿಕ್ಕಿದ್ದು ಬೆಸ್ಟ್ ಅನ್ಸುತ್ತಾ? ಇನ್ನೊಂಚೂರು ಕಾರ್ತಿಕ್ ಕೂಡ ಒಳ್ಳೆ ಮಗುವ ಬಿಹೇವ್ ಮಾಡಿದ್ರು, ಅವರು ಒಳ್ಳೆ ಶಿಕ್ಷಕರಾಗಿ ಪಾಠ ಮಾಡಿದ್ರು, ಅಲ್ಲಿ ಕಾರ್ತಿಕ್ ಕೊಡ್ಬೋದಿತ್ತು ಅಂತ ಏನ್ ಅನ್ಸುತ್ತಾ ನಿಮಗೆ?
ಇಲ್ಲ, ತುಕಾಲಿ ಅವರಿಗೆ ಕೊಟ್ಟಿದ್ದೆ ಸರಿ ಇದೆ ಅನಿಸ್ತಿದೆ. ಯಾಕಂದರೆ ಆರಂಭದಲ್ಲಿ ಅವರ ತಮಾಷೆಗಳು ಅವರಿಗೆ ಮುಳು ಆಗ್ತಿತ್ತು. ಸೊ ಈ ಜನರಿ ಅಲ್ಲಿರುವ ಯಾರಿಗೂ ಇಷ್ಟ ಆಗ್ತಿರ್ಲಿಲ್ಲ ಅವರ ಕಾಮಿಡಿಗಳಾಗ್ತಿರ್ಬೋದು.
ನಿಜ
ಸೊ ಅವರು ಸುಮಾರು ಬೇಸರದಲ್ಲಿ ನೊಂದ್ಕೊಂಡಿದ್ರು ಅವರು. ಬಟ್ ಬರ್ತಾ ಬರ್ತಾ ಈ ಎಸ್ಪೆಷಲಿ ಸ್ಟೂಡೆಂಟ್ಸ್ ಮತ್ತು ಟೀಚರ್ಸ್ ಇದು ಎಪಿಸೋಡಲ್ಲಿ ತುಂಬ ಅದ್ಭುತವಾಗಿ ಆಡಿದ್ರು ಅವರು. ಅವ್ರ ತಲೆಯಲ್ಲಿ ಬರೀ ಸ್ಟಾರ್ ಸಿಗಬೇಕು ಆ ಥರ ಏನಿರಲಿಲ್ಲ, ಆಡಬೇಕು ಅಷ್ಟೇ, ಮಗುವಾಗಿ ಆಡಬೇಕು ಅಷ್ಟೇ, ಅದನ್ನ ಕಂಪ್ಲೀಟಾಗಿ ಅವ್ರು ಕೊಟ್ಟಿದ್ರು.
ನಿಜ.
ಸೊ ಅವ್ರು ನಿಜ ಅರ್ಹರು ಈ ಚಪ್ಪಾಳೆಗೆ ಅಂತ.
ಇನ್ನ ಚಿಕ್ಕದಾಗಿ ಸವಿತಾ ಹೇಳೋದಾದ್ರೆ ಪಾಸ್ ಅಂಡ್ ಫೇಲ್ ಹಾಗೇನೆ ಜಸ್ಟ್ ಪಾಸ್ ಒಂದು ಬೋರ್ಡ್ ಇತ್ತು, ಅದ್ರಲ್ಲಿ ಅತಿ ಹೆಚ್ಚು ಸಿಕ್ಕಿರೋದು ತುಕಾಲಿಗೆ, ಸೆಕೆಂಡ್ ಹೈಯೆಸ್ಟ್ ಪಾಸಲ್ಲಿ ಸಿಕ್ಕಿರೋದು ಕಾರ್ತಿಕ್ಗೆ. ಇನ್ನೊಂದ್ ಕಡೆಗೆ ಫೇಲ್ ಅಂತ ಸಿಕ್ಕಿದ್ ನೋಡಿದ್ರೆ ಅತಿ ಹೆಚ್ಚು ಪವಿಗೆ ಸಿಗುತ್ತೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ಒಂದು ಅವಿನಾಶ್ಗೆ ಸಿಗುತ್ತೆ. ಹಾಗೇನೆ ಫೇಲ್ ಅನ್ನೋ ಬೋರ್ಡಲ್ಲಿ ಅಥವಾ ಜಸ್ಟ್ ಪಾಸ್ ಅಲ್ಲಿ ಸಂಗೀತನೂ ಇದ್ದಾರೆ, ಎಲ್ಲರೂ ಇದ್ದಾರೆ. ಇನ್ನೊಂದ್ ಕಡೆ ನೋಡೋದಾದ್ರೆ ನಮ್ರತ ಯಾವ ಬೋರ್ಡಲ್ಲೂ ಇಲ್ಲ. ಚಿಕ್ಕದಾಗಿ ಹೇಳೋದಾದ್ರೆ ಇದು ಹಾನೆಸ್ಟ್ ಆಗಿ ನಡೀತಾ ಅಥವಾ ಇದ್ರಲ್ಲೂ ಕೂಡ ಫೇಕ್ ಮಾಡಿದ್ರ?
ನಿಜವಾಗ್ಲೂ ಇದರಲ್ಲಿ ಫೇಕ್ ಅಂತ ನನಗೆಲ್ಲೂ ಕಾಣಿಸ್ಲಿಲ್ಲ. ಯಾಕಂತಂದ್ರೆ ನಮ್ರತಾ ಅವರು ಇತ್ತೀಚೆಗೆ ಹೊರಗೆ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಅವರು ಡ್ರೋನ್ ಪ್ರತಾಪ್ ಅವ್ರ ತಂಡ ಸೇರ್ಕೊಂಡಿದ್ರಿಂದ ಮುಂದೆ ಬರ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ ಪ್ರೇಮ್.
ನಿಜ. ಶೋಭಿತಾ, ನಿಮ್ಮ ಪ್ರಕಾರ ನಿನ್ನೆ ಪಾಸ್ ಫೇಲ್ ಹಾಗೇನೆ ಜಸ್ಟ್ ಪಾಸ್ ಇದು ಪ್ರಾಮಾಣಿಕವಾಗಿ ನಡೆಯಲ್ಲ ವೋಟಿಂಗ್ ಅನ್ನೋದ್ರ ಮಧ್ಯೆ ಈ ಮನೇಲಿ ಅದೇ ಚರ್ಚೆ ಆಗ್ತಾ ಇರುತ್ತೆ. ಈ ಒಂದು ಬೋರ್ಡ್ ಇಟ್ಟವಾಗ ಪ್ರಾಮಾಣಿಕವಾಗಿನೇ ತುಕಾಲಿ ಮತ್ತೆ ಕಾರ್ತಿಕ್ಕಿಗೆ ವೋಟ್ ಹಾಕಿದ್ರು ಅನ್ಸತ್ತ ನಿಮ್ಗೆ?
ಹಾಂ, ನಂಗೆ ಪ್ರಾಮಾಣಿಕವಾಗಿ ಹಾಕಿದ್ದಾರೆ ಅನ್ನಿಸ್ತಿದೆ. ನಾನು ಆವಾಗಲೇ ಹೇಳಿದೆ, ಇಲ್ಲಿರೋ ಎಲ್ಲ ಸ್ಪರ್ಧಿಗಳ ಮೇಲೆ ಅವ್ರದ್ದು ಒಪಿನಿಯನ್ ಎಲ್ರಿಗೂ ಬದಲಾಗ್ತಿದೆ. ಸೊ ಸ್ಟಾರ್ಟಿಂಗ್ ಅವ್ರು ಹಾಗೆ ಅವ್ರು ಹಿಂಗೆ ಅಂತೆಲ್ಲ ಹೇಳ್ತಿದ್ರು.
ಓಕೆ,
ಬಟ್ ಇವಾಗ ಎಷ್ಟೇ ರಾಜಕೀಯ ಮಾಡೋದಾದ್ರೂ ಎಂಥದೇ ಗ್ರೂಪಿಸಮ್ ಇದ್ರೂ ಕೂಡ ಏನೋ ಎಲ್ಲರೂ ಇದು ಇಂಪ್ರೂವ್ ಆಗ್ತಿದ್ದಾರೆ, ಎಲ್ಲರೂ ತಿದ್ಕೊಳ್ತಿದ್ದಾರೆ ಅಂತ ಎಲ್ಲರೂ ಒಪಿನಿಯನ್ ಹೇಳ್ತಿದ್ದಾರೆ. ಸೊ
ಓಕೆ, ನಿನ್ನೆ ಮನೆಯಲ್ಲಾದ ಬೆಳವಣಿಗೆಗಳ ಬಗ್ಗೆ ಮತ್ತು ಇವತ್ತು ಯಾರು ಹೋಗ್ತಾರೆ ಎಲ್ಲ ಮಾಹಿತಿಯನ್ನು ಕೂಡ ತುಂಬ ಚೆನ್ನಾಗಿ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡಿದರೆ ಇಬ್ಬರು ಕೂಡ thank you so much. ವೀಕ್ಷಕರೇ, ನೋಡಿದ್ರಲ್ಲ, ವೀಕೆಂಡ್ ಅಂತ ಬಂದಾಗ ನಮಗೆ ಸುದೀಪ್ ಅವರು ಬಂದು ಯಾರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ, ವಾರದಿಡೀ ಒಂದು ಲೆಕ್ಕಾಚಾರವನ್ನು ಹಾಕೊಂಡಿರ್ತೀವಿ, ಈತ ಈ ಬಾರಿ ಓವರ್ ಆಕ್ಟಿಂಗ್ ಮಾಡ್ತಾನೆ, ಈತನಿಗೆ ಏನಾದರೂ ಶಿಕ್ಷೆಯನ್ನು ಕೊಟ್ಟರೆ ಅದು ಸುದೀಪ್ ಸರ್ ಮೂಲಕ ಅನ್ನೋದಿರುತ್ತೆ. ಆ ಲೆಕ್ಕಾಚಾರದಲ್ಲಿ ಮೈಕಲ್ ಆಟಿಟ್ಯೂಡ್ಗೆ ಏನಾಗುತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಅನ್ನುವ ದುರಂಕಾರದ ಕೆಲವೊಂದಿಷ್ಟು ಮಾತುಗಳಿಗೆ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಇನ್ನೊಂದು ಕಡೆಗೆ ಮನೆಯಿಂದ ಯಾರು ಹೊರಗೆ ಹೋಗ್ತಾರೆ ಅನ್ನುವರ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿ ಪವಿ ಹಾಗೇನೆ ಅವಿ ಇದ್ರೆ, ಮೂರನೇ ಸ್ಥಾನದಲ್ಲಿ ಸಿರಿ ಇದ್ದಾರೆ. ಹಾಗಿದ್ರೆ ಇವರ ಪಟ್ಟಿಯಲ್ಲಿ ಯಾರು ಹೋಗ್ತಾರೆ ಅಂತ ಇವತ್ತು ಕಾದ್ ನೋಡ್ಬೇಕಾಗತ್ತೆ. ಈ ರೀತಿಯ ಇನ್ನಷ್ಟು ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.